Welcome to Learn Kannada channel. Today I am going to teach you the ಆರೋಗ್ಯವೇ ಭಾಗ್ಯ ಗಾದೆ ಮಾತು, Health is wealth. ಗಾದೆ ವೇದಕ್ಕೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲಾರದು. ಈ ಮಾತೇ ಗಾದೆಯ ಮಹತ್ವವನ್ನು ವಿವರಿಸುತ್ತದೆ. ಗಾದೆ ಹಿರಿಯರ ಅನುಭವದ ನುಡಿಮುತ್ತುಗಳು. ನಮ್ಮ ಹಿರಿಯರು 100 ವರ್ಷ ಬದುಕಲು ಬಯಸುತ್ತಿದ್ದರು. हमारा जो पूर्वज थे, वो लोग 100 ಇಯರ್ಸ್ जीते थे. 100 ವರ್ಷ ಬದುಕಲು ಬಯಸುತ್ತಿದ್ದರು. ಆರೋಗ್ಯವೇ ಮನುಷ್ಯನ ನಿಜವಾದ ಭಾಗ್ಯ. ಆರೋಗ್ಯ ಇಲ್ಲದವನು ಜೀವನದಲ್ಲಿ ಏನನ್ನು ಕೂಡ ಸಾಧಿಸಲಾರದು. Health is very very important. यदि अपना हेल्थ खराब हो गया तो हम आगे कुछ भी नहीं कर सकते हैं. ಅದನ್ನು ನಾವು ಪ್ರಾಣದಷ್ಟೇ ಚೆನ್ನಾಗಿ ಕಾಪಾಡಿಕೊಳ್ಳಬೇಕು. हमारा लाइफ कितना इम्पोर्टेंट है, उतना ही इम्पोर्टेंट अपना हेल्थ है. ಆರೋಗ್ಯ ಭಾಗ್ಯವಿದ್ದರೆ ಎಲ್ಲ ಭಾಗ್ಯಗಳು ಇದ್ದಂತೆ. हमारा हेल्थ सही रहा तो सब कुछ हमारे पास है. ಶರೀರ ನಮಗೊಂದು ವರ, यानी अपना शरीर जो है एक अपने को एक वरदान है. ಅದು ರೋಗರಹಿತವಾಗಿದ್ದರೆ ಬದುಕು ಆನಂದಮಯವಾಗಿರುತ್ತದೆ. वो बिना कोई बीमार का रहा अपना शरीर तो हमारा लाइफ हैप्पी रह, हम लोग हैप्पी रह सकते हैं. ಆರೋಗ್ಯದ ರಕ್ಷಣೆಯು ನಮ್ಮ ಹೊಣೆ. हेल्थ को अपना, यानी खुद का हेल्थ का ख्याल रखना अपना हक है, यानी हम लोग अपना रिस्पॉन्सिबिलिटी है. ಆರೋಗ್ಯದ ರಕ್ಷಣೆಯು ನಮ್ಮ ಹೊಣೆ. ರೋಗ ಬರದಂತೆ ಎಚ್ಚರ, ರೋಗ यानी कोई भी बीमार नहीं आना ವಹಿಸುವುದು ಉತ್ತಮ ಉಪಾಯ. कोई भी बीमार नहीं आए जैसा अपने को अपना हेल्थ का रक्षण करना चाहिए. ಅದಕ್ಕಾಗಿ ನಾವು ಆರೋಗ್ಯದ ನಿಯಮವನ್ನು ಪಾಲಿಸಬೇಕಾಗುತ್ತದೆ. इसीलिए हम लोग उसके लिए कुछ नियम है, उसको पालन करना चाहिए. ಆರೋಗ್ಯ ಕೆಟ್ಟಾಗ ವೈದ್ಯರ ಸಲಹೆ ಪಡೆಯುವುದು ಅತ್ಯವಶ್ಯಕ. अपने को जब हम बीमार पड़ते हैं तो जाके डॉक्टर से दिखाना बहुत इम्पोर्टेंट है. ಆರೋಗ್ಯ ಕೆಡದಂತೆ ನೋಡಿಕೊಳ್ಳುವುದು ಅಗತ್ಯ. यानी अपना हेल्थ सही रखना हमारा कर्तव्य है. One more time I read it. ಆರೋಗ್ಯವೇ ಭಾಗ್ಯ. ಗಾದೆ ವೇದಕ್ಕೆ ಸಮಾನ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲಾರದು. ಈ ಮಾತೆ ಗಾದೆಯ ಮಹತ್ವವನ್ನು ವಿವರಿಸುತ್ತದೆ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು. ನಮ್ಮ ಹಿರಿಯರು 100 ವರ್ಷ ಬದುಕಲು ಬಯಸುತ್ತಿದ್ದರು. ಆರೋಗ್ಯವೇ ಮನುಷ್ಯನ ನಿಜವಾದ ಭಾಗ್ಯ. ಆರೋಗ್ಯ ಇಲ್ಲದವನು ಜೀವನದಲ್ಲಿ ಏನನ್ನು ಕೂಡ ಸಾಧಿಸಲಾರನು.
ಅದನ್ನು ನಾವು ಪ್ರಾಣದಷ್ಟೇ ಚೆನ್ನಾಗಿ ಕಾಪಾಡಿಕೊಳ್ಳಬೇಕು. ಆರೋಗ್ಯ ಭಾಗ್ಯವಿದ್ದರೆ ಎಲ್ಲ ಭಾಗ್ಯಗಳು ಇದ್ದಂತೆ. ಶರೀರ ನಮಗೊಂದು ವರ. ಅದು ರೋಗರಹಿತವಾಗಿದ್ದರೆ ಬದುಕು ಆನಂದಮಯವಾಗಿರುತ್ತದೆ. ಆರೋಗ್ಯದ ರಕ್ಷಣೆಯು ನಮ್ಮ ಹೊಣೆ. ರೋಗ ಬರದಂತೆ ಎಚ್ಚರ ವಹಿಸುವುದು ಉತ್ತಮ ಉಪಾಯ. ಅದಕ್ಕಾಗಿ ನಾವು ಆರೋಗ್ಯದ ನಿಯಮವನ್ನು ಪಾಲಿಸಬೇಕಾಗುತ್ತದೆ. ಆರೋಗ್ಯ ಕೆಟ್ಟಾಗ ವೈದ್ಯರ ಸಲಹೆ ಪಡೆಯುವುದು ಅವಶ್ಯಕ. ಆರೋಗ್ಯ ಕೆಡದಂತೆ ನೋಡಿಕೊಳ್ಳುವುದು ಅಗತ್ಯ.